ನಮಸ್ಕಾರ ವೀಕ್ಷಕರೇ, Dharani Gharjane Newsಗೆ ಸ್ವಾಗತ ಸುಸ್ವಾಗತ. ನಾನು ವಿಲ್ಸನ್. ಬೀದರ್ನಲ್ಲಿಂದು ಕರ್ನಾಟಕ ರಾಜ್ಯ ಕ್ರೈಸ್ತ ಹಕ್ಕುಗಳ ಸಮಿತಿಯಿಂದ ಪ್ರತಿಭಟನೆಯನ್ನ ನಡೆಯಿತು. ಈ ಪ್ರತಿಭಟನೆಯಲ್ಲಿ ಆಂಧ್ರ ಪ್ರದೇಶದಲ್ಲಿ ನಡೆದಿರುವಂತಹ ಪ್ರವೀಣ್ ಅವರ ಏನು ಅಪಘಾತವಾಗಿದೆ ಎನ್ನುವುದು ಬಿಂಬಿಸ್ತಾ ಇದ್ದಾರೋ ಅಲ್ಲಿರುವಂತಹ ಸರ್ಕಾರ, ಅದನ್ನ ಖಂಡಿಸಿ ಕರ್ನಾಟಕ ರಾಜ್ಯ ಕ್ರೈಸ್ತ ಹಕ್ಕುಗಳ ಸಮಿತಿಯ ವತಿಯಿಂದ ಬೀದರ್ನಲ್ಲಿ ಆಂಧ್ರ ಪ್ರದೇಶದ ಮುಖ್ಯಮಂತ್ರಿ ಹಾಗೂ ಉಪಮುಖ್ಯಮಂತ್ರಿಯವರ ಭಾವಚಿತ್ರಕ್ಕೆ ಧಿಕ್ಕಾರವನ್ನ ಕೂಗುತ್ತಾ, ಅಲ್ಲಿರುವಂತ ಸರ್ಕಾರಕ್ಕೆ ಧಿಕ್ಕಾರವನ್ನು ಕೂಗುತ್ತಾ, ಪ್ರದೀಪ್ ಅವರ ಅದು ಅಪಘಾತ ಅಲ್ಲ, ಅದು ಒಂದು ಕೊಲೆ, ಅದು ಸಂಚು ಹಾಕಿ ಮಾಡಿರುವಂತಹ ಕೊಲೆ, ಅವರ ಮರಣೋತ್ತರ ಪರೀಕ್ಷೆಯ ಪತ್ರವನ್ನು ತಾವು ಬಿಡುಗಡೆ ಮಾಡ್ತಾ ಇಲ್ಲ, ಇಲ್ಲಿ ನಮಗೇನೋ ಸಂಖ್ಯೆಯನ್ನ ಮೂಡಿಸ್ತಾ ಇದೆ ಎಂದು ಇದರ ಕುರಿತು ಧ್ವನಿಯನ್ನ ಎತ್ತಿ ಬೀದರ್ನ ಅಂಬೇಡ್ಕರ್ ವೃತ್ತದಲ್ಲಿ ರಸ್ತೆಯ ರೋಕೋವನ್ನ ಮಾಡಿ ಪ್ರತಿಭಟನೆಯ ಮುಖಾಂತರ ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿಗೆ ತೆರಳಿ ಜಿಲ್ಲಾಧಿಕಾರಿಗಳ ಮುಖಾಂತರ ರಾಷ್ಟ್ರಪತಿಯವರಿಗೆ ಹಾಗೂ ಆಂಧ್ರ ಪ್ರದೇಶದ ರಾಜ್ಯಪಾಲರಿಗೆ ಮನವಿ ಪತ್ರವನ್ನ ನೀಡಿದರು. ಈ ಕೂಡಲೇ ಈ ಕೊಲೆ ಆಗಿರುವಂತಹ ಪ್ರವೀಣ್ ಅವರಿಗೆ ಅವರ ಕುಟುಂಬಕ್ಕೆ ನ್ಯಾಯ ಒದಗಿಸಿಕೊಡುವಂತಹ ಕೆಲಸವನ್ನ ಮಾಡಬೇಕು. ಇದರ ಹಿಂದೆ ಯಾರೆಲ್ಲ ಇದ್ದಾರೆ ಅದನ್ನ ಬಯಲಿಗೆ ತರುವಂತಹ ಕೆಲಸ ಮಾಡಬೇಕು. ಹಾಗೆ ಇದಕ್ಕೆ ಉನ್ನತ ತನಿಖೆಯನ್ನ ನಡೆಸಿ ತಪ್ಪಿತಸ್ಥರಿಗೆ ಶಿಕ್ಷೆಯನ್ನ ಒದಗಿಸಿಕೊಡುವಂತಹ ಕೆಲಸವನ್ನ ಮಾತು ಇಂದು ಬೀದರ್ನಲ್ಲಿ ಕೇಳಿ ಬಂತು. ಒಂದು ವೇಳೆ ನಮಗೆ ನ್ಯಾಯ ಒದಗಿಸಿಕೊಡುವುದ ಹಿಂದೇಟು ಹಾಕಿದರೆ ಆಂಧ್ರ ಪ್ರದೇಶದ ಮುಖ್ಯಮಂತ್ರಿಯ ಕಚೇರಿಯ ಮುಂದೆ ನಾವು ಪ್ರತಿಭಟನೆಗೆ ಇಳಿಬೇಕಾಗುತ್ತೆ ಎನ್ನುವ ಮಾತು ಬೀದರ್ನಲ್ಲಿ ಕ್ರಿಶ್ಚಿಯನ್ ಸಮುದಾಯದ ಮುಖಂಡರಾದ ಸಂಜು ಜಾಗೀರ್ದಾರ್, ಅನಿಲ್ ಕುಮಾರ್ ಸೇರಿದಂತೆ ಹಲವಾರು ಕ್ರಿಶ್ಚಿಯನ್ ಸಮುದಾಯದ ಗುರುಗಳು ಸೇರಿ ಇಂದು ಪ್ರತಿಭಟನೆಯಲ್ಲಿ ಅವರ ಧ್ವನಿಯನ್ನ ಎತ್ತಿದ್ರು. ಈ ಕುರಿತು ಏನೆಲ್ಲ ಹೇಳಿದ್ರು ಅನ್ನೋದು ನೋಡೋಣ ಬನ್ನಿ.
ಬೇಕೇ ಬೇಕು, ಬೇಕೇ ಬೇಕು. ದಯಮಾಡಿ ಎಲ್ಲ ಪಾಸ್ಟರ್ಸ್ಗಳು ಮುಂದೆ ಬರ್ಬೇಕಂತ ಕೇಳ್ಕೊಳ್ಳುತ್ತೇವೆ. ಎಲ್ಲ ಪಾಸ್ಟರ್ಸ್ಗಳು ದಯಮಾಡಿ, ಎಲ್ಲ ಪಾಸ್ಟರ್ಸ್ಗಳು.
ಪವನ್ ಕಲ್ಯಾಣ್ ಉಪ ಮುಖ್ಯಮಂತ್ರಿಗೆ ಧಿಕ್ಕಾರ, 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 ಧಿಕ್ಕಾರ. ಚಂದ್ರಬಾಬು
ಹೋರಾಟ ಎಲ್ಲವರೆಗೆ ಹೋರಾಟ. ಆಂಧ್ರ ಪ್ರದೇಶ ಸರ್ಕಾರಕ್ಕೆ.
Chandrababu Naidu.
ಈ ಕೇಸಲ್ಲಿ ಸತ್ಯತೆವಾಗಿ ಇದಕ್ಕೆ ಹೊರಗೆ ಬರಬೇಕು. ಇದು ಟೋಟಲಿ ಪ್ರೀ ಪ್ಲಾನ್ ಆಗಿ ಅವರಿಗೆ ಒಂದು ವರ್ಷನಿಂದ ಅವರಿಗೆ ನಿನಗೆ ಧಮಕಿ ಮಹಾ ಧಮಕಿ ಹಾಕಂತ ಕೆಲಸ ಪ್ರತಿಯೊಬ್ಬರು ಮಾಡ್ತಾ ಇದ್ರು. ಅಲ್ಲಿ ಆ ಒಂದು ಕಾಲ್ ಹಿಸ್ಟ್ರಿಗಳನ್ನು ತೆಗೆದು ಅವರಿಗೆ ಬಂಧಿಸಬೇಕು. ವಿಶೇಷವಾಗಿ ಇವತ್ತಿನ ದಿವಸದಲ್ಲಿ ನಾನು ಅಲ್ಲಿನ ಅಪೋಸಿಷನ್ ಲೀಡರ್ಸ್ಗಳಿಗೂ ಮಾತಾಡ್ತೀನಿ, ಇವತ್ತು ರಾಷ್ಟ್ರೀಯ ಅಪೋಸಿಷನ್ ಪಕ್ಷಗಳಿಗೂ ಮಾತಾಡ್ತೀನಿ. ಇವತ್ತು ಕೂಡಲೇ ಈ ಒಂದು ಕೇಸಿನ ಬಗ್ಗೆ ನಿಜಾಂಶ ಹೊರಗೆ ಬರಬೇಕು. ಆ ಯಾರು ಮಾಡಿದ್ದಾರೆ ಅವ್ರಿಗೆ ತಕ್ಕ ಶಿಕ್ಷೆ ಆಗಬೇಕು, ಆ ಕುಟುಂಬಕ್ಕೆ ನ್ಯಾಯ ಒದಗಿಸ್ಕೊಡ್ಬೇಕು. ಇಲ್ಲವಾದಲ್ಲಿ ಮುಂದೆ ಬರುವಂತ ದಿನಗಳಲ್ಲಿ ಇಡೀ ರಾಜ್ಯದಲ್ಲ ಇಡೀ ದೇಶದಲ್ಲಿ ನಾವು ಹೊರಗಾಗಬೇಕಾಗ್ತದೆ. ಹಾಗಾಗಿ ನಾನು ಒಂದೇ ವಿಷಯ ಹೇಳಕ್ ಇಷ್ಟಪಡ್ತೀನಿ, ಕೂಡಲೇ ಇದಕ್ಕೆ ಈ ಕೇಸಿಗೆ ಸಿ ಬಿ I ಒಪ್ಪಿಸ್ಬೇಕು. ಈ ರಾಷ್ಟ್ರಪತಿಯವರು ಮಧ್ಯಂತರ ವಹಿಸಿ ಈ ಒಂದು ಕ್ರೈಸ್ತ ಧರ್ಮಕ್ಕೆ ನ್ಯಾಯ ಒದಗಿಸ್ಕೊಡ್ಬೇಕಂತ ತಮ್ಮ ಮುಖಾಂತರ ಹೇಳಕ್ ಇಷ್ಟಪಡ್ತೀನಿ. ಹಾಗೂ ವಿಶೇಷವಾಗಿ ಇಲ್ಲಿನ ಕರ್ನಾಟಕದ ಮುಖ್ಯಮಂತ್ರಿಗಳಿಗೂ ಹಾಗೂ ಉಪಮುಖ್ಯಮಂತ್ರಿಗಳಿಗೂ ಹಾಗೂ ರಾಜ್ಯದ ಆ, ಸಚಿವರುಗಳಿಗೂ ನಾನು ಮನವಿ ಮಾಡ್ಕೊಳ್ತೀನಿ, ಈ ಕೇಸಿನ ಬಗ್ಗೆ ತನಿಖೆ ಮಾಡಿಸ್ಬೇಕು. ಅಲ್ಲಿನ ಒಂದು ರಾಜ್ಯಪಾಲರಿಗೂ ಹಾಗೂ ರಾಷ್ಟ್ರಪತಿಯವರಿಗೂ ತಾವು ಮನವಿ ಮಾಡ್ಕೊಳ್ಬೇಕು. ಇಲ್ಲವಾದಲ್ಲಿ ಎಂಟು ದಿವಸ ಒಳಗಡೆ ಈ ಕೇಸಿನ ಸತ್ಯಾಂಶವನ್ನು ಬರ್ಲಿಲ್ಲ ಅಂದ್ರೆ ನಾವು ಆಂಧ್ರ ಪ್ರದೇಶ್ ಚಲೋ ಎಂಬ ಚಳವಳಿಯನ್ನು ಹಮ್ಮಿಕೊಳ್ಳಲಾಗುತ್ತದೆ ಇವತ್ತಿನ ದಿವಸದಲ್ಲಿ. ಅದಕ್ಕೂ ಕೂಡಲೇ ಆಂಧ್ರ ಪ್ರದೇಶ ಸರ್ಕಾರ ಹಾಗೂ ರಾಷ್ಟ್ರೀಯ ಕೇಂದ್ರ ಸರ್ಕಾರ ಕೂಡಲೇ ಕ್ರೈಸ್ತ ಧರ್ಮಕ್ಕೆ ನ್ಯಾಯ ಒದಗಿಸ್ಕೊಡ್ತೀರಾ ಅಂತ ನಮ್ಗೆ ನಂಬಿಕೆ ಇದೆ. ಇಲ್ಲವಾದಲ್ಲಿ ಮುಂದಿನ ಹೋರಾಟ ನಾವು ಹಂತ ಹಂತವಾಗಿ ಹೋರಾಟ ಮಾಡ್ತೇನೆ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ.
ಇದು ಒಂದು ಅವಾಜ್ ಎತ್ತಾರೆ ಅಂತ ಹೇಳಿ ನಾವು ನೋಡಿದೆವು, ಸ್ಟೇಟ್ಮೆಂಟ್ ಕೊಟ್ಟಿದ್ದೀವಿ. ಎರಡು ಐದಾರು ದಿವಸದಲ್ಲಿ ಹಾಗಾದ್ರೆ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬರಲಿಲ್ಲ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ನಾವು ಮಾಡ್ತೀವಿ ಅಂತ ಹೇಳಿ ನಾವು ಮಾತು ಕೊಟ್ಟಿದ್ವಿ. ಆದ್ರ ನಾನು ಏನ್ ಮಾಡಿದೀನಿ, ಅದು ಮಾತ್ ಅವರು ರಿಪೋರ್ಟ್ ಬರಲಿಲ್ಲ. ಅವರಿಗೆ ಪ್ಲಾನ್ ಹಾಕಿ ಹೊಡೆದಿದ್ದಾರೆ. ಮತ್ತೆ ಅವ್ರಿಗೆ ಯಾರ್ಯಾರು ಕಾಲ್ ಹಿಸ್ಟ್ರಿ ಮಾಡಿದ್ದಾರೆ, ನಾನೊಂದು ಮೊನ್ನೆ ಈ ವೇದಿಕೆ ಮೇಲೆ ಮುಖಾಂತರ ಮಾಡ್ತೀನಿ. ಅವ್ರ ಕಾಲ್ ಹಿಸ್ಟ್ರಿ ಒಂದುವರೆ ವರ್ಷ ಹಿಡಿದು ಅವ್ರಿಗೆ ಕಾಲ್ ಮೇಲೆ ಧಮಕಿ ಬರ್ತಾ ಇದ್ವು. ಅವ್ರ ಕಾಲ್ ಹಿಸ್ಟ್ರಿಗಳು ತೆಗ್ಸಿ ಅವ್ರು ಯಾರ್ಯಾರು ಅವ್ರಿಗೆ ಧಮಕಿ ಹಾಕ್ಯಾರ ಕರೆಕ್ಟ್ ಆಗಿ ನ್ಯಾಯ ದೊರಕಿಸ್ಬೇಕು. ಅವ್ರ ಫ್ಯಾಮಿಲಿದವರು ಕೈ ಜೋಡಿಸಿ ಮಾಫಿ ಮಾಡಕ್ ಹೇಳ್ಯಾರ. ಅದು ಎಲ್ಲಕ್ಕಿಂತ ಕ್ರೈಸ್ತ ದೊಡ್ಡದು ದೊಡ್ಡದು ಕೊಡುಗೆ ಅದ. ಯಾರ ಮನ್ಯಾಗ ಹೊಡೆದ್ರೆ ಅವ್ರಿಗೆ ರಾತ್ರಿ ಬೆಳಗಾನ ಹೆಂಗ್ ಹೊಡ್ದಾಕ್ಲಿ ಹೆಂಗಿಲ್ಲ ಅಂತ ಅಂತಾರ. ಆದ್ರ ಅವ್ರ ತಾಯಿದವರು ಅವ್ರ ತಂಗಿದವ್ರಿಗೆ ಕೈ ಜೋಡಿಸ್ತೇವೆ ನಾವು. ಆದ್ರೆ ನಾವೇನಂದ್ರ ಇಲ್ಲಿ ಅವ್ರಿಗೆ ಅವ್ರಿಗೆ ಸಜಾ ಕೊಡ್ಬೇಕು. ಯಾಕಂದ್ರೆ ಇನ್ನು ಇವ್ರು ಅವ್ರಿಗೆ ಹೊಡಿತಾರ ಮತ್ತೆ ಇನ್ನೊಬ್ಬರಿಗೆ ಪಾಸ್ಟರ್ಸ್ ಹೊಡಿತಾರ. ಇದು ಸೇವೆ ಯೇಸು ಕ್ರಿಸ್ತ ದೇವರ ಬರಸ್ಥಾನ ಸೇವೆ ನಡೀತದೆ. ಯಾರನಿದ್ರು ನಿದ್ರ ಸಾಧ್ಯ ಇಲ್ಲ. ನಾವು ಯಾರು ಸಾಧ್ಯ ಇಲ್ಲ. ದೇವರ ಮಕ್ಕಳು ಕಣ್ಣು ಗುಡ್ಡೆ ಆಗಿದಾರಂತ ಅವ್ರು. ಅವ್ರಿಗೆ ಯಾರು ಟಚ್ ಮಾಡಲ್ಲ. ನಾವು ಲೀಡರ್ಸು ಏನು ಸಪೋರ್ಟ್ ಮಾಡಲ್ಲ. ಅವ್ರಿಗೆ ಖುದ್ದು ಪವಿತ್ರ ಆತ್ಮ ದೇವರು ಖುದ್ದು ಸಪೋರ್ಟ್ ಇದೆ ಅವರಿಗೆ. ಪವಿತ್ರ ದೇವದೂತರು ಇರ್ತಾರ ಅವ್ರ ಜೊತೆ. ಅದಕ್ಕೆ ಪ್ರವೀಣ್ ಅವರಿಗೆ ಪ್ಲಾನ್ ಹಾಕಿ ಹೊಡೆದಿದ್ದಾರೆ. ಮತ್ತೆ ಅವ್ರು ವೈನ್ ಶಾಪ್ ತೋರಿಸ್ತಾ ಇದಾರೆ, ಮತ್ತೆ ಅವ್ರು ಡ್ರೆಸ್ಗಳು ಹಾಕಿ ಚೇಂಜ್ ಮಾಡ್ತಾ ಇದಾರೆ. ಅಲ್ಲೇ ಡಿ ಎಸ್ ಪಿ ಮತ್ತೆ ಎಸ್ ಪಿ ಮತ್ತೆ I G ಅವರಿಗೂ ಮನವಿ ಮಾಡ್ತೀನಿ, ಪ್ರೆಷರ್ ಯಾರೇ ಆಗಿರ್ಲಿ, ಆ ಪವನ್ ಕಲ್ಯಾಣಿಗೆ ಒಂದೇ ಮಾತು ಹೇಳ್ತೀನಿ, ಮುಂದಿನ ಸರ್ಕಾರ ಬರೋದಾಗ ನಿನ್ನ ಉಪ ಮುಖ್ಯಮಂತ್ರಿ ಪಂದ್ರ ಹತ್ತಿಲ್ಲ ಹದಿನೈದು ಸೀಟ್ ತಗೊಂಡ್ ಹಿಡ್ದಾಡ್ಲತ್ತಿ, ಮುಂದಿನ ಸಿ ಎಂ ನಮ್ ಕ್ರಿಶ್ಚಿಯನ್ದವರೇ ಇರ್ತಾರ ಅಂತ ನಿಮ್ಗೊಂದು ಈ ವೇದಿಕೆ ಮೇಲೆ ಮುಖಾಂತರ ಮಾಡ್ತೇನೆ. ಯಾರೇ ಇರಲಿ ಈ ವೇದಿಕೆ ಮೇಲೆ ಇನ್ನೊಂದು ಹೇಳ್ತೀನಿ, ಇಲ್ಲೇ ಔರತ್ನಲ್ಲಿ ಒಂದು ಹಿಂಗೆ ಮರ್ಡರ್ ಕೇಸ್ ಆಗಿದೆ, ಮತ್ತೆ ಬಜೇಂದರ್ ಸಿಂಗ್ ಅದು ಕೋರ್ಟಿಗೆ ಆರ್ಡರ್ ಆಗಿದೆ ಬಿಡ್ರಿ, ಅದಕ್ಕೆ ನಾವು ಅದ್ರ ವಿರೋಧ ಮಾತಾಡ್ತಲ್ಲ, ಅವ್ರು ಹೈಕೋರ್ಟಿಗೆ ಹೋಗ್ತಾರ. ಆ ಹೆಣ್ಮಗಳು ಅವರಿಗೆ ಇದು ಮಾಡಿ ಪ್ಲಾನ್ ಹಾಕಿ ದುಡ್ಡು ಹಾಕಿ ಸಿಕ್ಕಾಕ್ತಾ ಇದಾರೆ. ಎಲ್ಲಾ ಸೇವಕರು ಇದು ಯೇಸು ಕ್ರಿಸ್ತು ವರ ಕೊಟ್ರೆ ಮಾತ್ರ ಅವ್ರು ಹೀಲ್ ಆಗ್ತಾರ, ಅಥವಾ ಇವ್ರ ಇವ್ರ ಪಾಸ್ಟರ್ ಜೊತೆ ಹೀಲ್ ಆಗಲ್ಲ ಅವರು. ಅದಕ್ಕೆ ಅವ್ರ ಜೊತೆ ನಾವು ಇದೀವಿ. ಮತ್ತೆ ಆ, ಇಲ್ಲಿ ಇರುವಂತ ಎಷ್ಟು ಪಾಸ್ಟರ್ಸ್ ಬಂದಿದ್ದಾರೆ ಅವ್ರಿಗೆಲ್ಲ ಧನ್ಯವಾದ ಹೇಳ್ತೀನಿ. ಮತ್ ಮುಂದೆ ಬರೋಂಥ ದಿನದಲ್ಲಿ ಎಲ್ಲರೂ ಅದಕ್ಕೆ ಆಗ್ಲಿಲ್ಲ ಅಂದ್ರೆ ಸಂಜಯ್ ಜಾಗೀರ್ದಾರ್ ಅನ್ನೋರು ಒಂದ್ ಮಾತು ಹೇಳಿದಾರ, ಇಲ್ಲ ಆಗ್ಲಿಲ್ಲ ಅಂದ್ರೆ ಸಿ ಎಂ ಮನೆಗೆ ಹೋಗಿ ಧರಣಿ ಮಾಡ್ತೆ ಅಂತ ಅವ್ರ ಮಾತು ಕೊಟ್ರೆ ನಡೀತಾರ. ಇಲ್ಲದಿಲ್ಲ ಹತ್ತು ಗಾಡಿ ಅವರಿಂದ ಎರಡು ಗಾಡಿ ನಾವು ಹಚ್ತೀವಿ, ಅವ್ರಿಂದ ಹತ್ತು ಗಾಡಿ ಅಂದ್ರೆ ನಾವು ಹಚ್ಚಿ ಅವ್ರ ಮನೆ ಮುಂದೆ ಸ್ಟ್ರೈಕ್ ಮಾಡಿ ಬರಾನಿ. ನಾವು ಮ- ನಾವು ನಿಮಗೆ ಸೂರ್ಯ ಮುಳು ಸೂರ್ಯ ಈ ಕಡೆಯಿಂದ ಈ ಕಡೆ ಹೋದ್ರೆ ನಿಮ್ ಹಿಂದೆ ನಾವೇ ಇದ್ದೇವೆ ಅಂತ ಈ ಬೇಡ ಮಾತು ಹೇಳಿ ಮುಗಿಸ್ತೀನಿ.
ಪಾಸ್ಟರ್ ಮೇಲೆ ಕೊಲೆ ಮಾಡಿರುವಂತ ತಾವು ಕೊಲೆಯನ್ನು ಮುಚ್ಕೋಬಹುದು, ಆದರೆ ಇವತ್ತು ಸತ್ಯಾಂಶ ಒಂದು ಮುಚ್ಕೊಂಬಲ್ಲ. ಇವತ್ತು ಮಾಡಿರ್ಬೇಕಂತ ಅಲ್ಲಿ ಆಗಿರ್ಬೇಕಂತ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಅನ್ನ ತಾವು ಬಿಡುಗಡೆ ಮಾಡ್ತಾ ಇಲ್ಲ. ಯಾಕೆ ಡಿಲೇ ಮಾಡ್ತಾ ಇದ್ದೀರಾ? ಅದರಲ್ಲಿ ತಮ್ಮ ಕೈವಾಡ ಇದೆ ಎಂಬುದನ್ನ ಸಂಶಯ ನಮ್ಗೆ ಬರ್ತಾ ಇದೆ. ಅದಕ್ಕೋಸ್ಕರ ಇವತ್ತು ಈ ಬೀದರ್ ಜಿಲ್ಲೆ ವತಿಯಿಂದ ತಮ್ಮ ಚೇತಾವಣಿ ಕೊಡ್ತೀವಿ. ಇಡೀ ಭಾರತ ದೇಶದಲ್ಲಿ ಪ್ರವೀಣ್ ಪಗಡ್ ಅವರ ಆ, ಬಿರುಗಾಳಿಯನ್ನು ಬೀಸ್ತದೆ ಎಂಬುದನ್ನ ತಮಗೆ ಎಚ್ಚರಿಕೆ ಕೊಡ್ತಾ ಇದ್ದೇವೆ ಬಂಧುಗಳೇ. ಅದಕ್ಕೋಸ್ಕರ ಅಲ್ಲಿರಬೇಕಂತ ಸಿಎಂ ಅವರು ತಕ್ಷಣ ಇದ್ರ ಬಗ್ಗೆ ತನಿಖೆ ನಡೆಸಿ ನ್ಯಾಯ ಒದಗಿಸ್ಕೊಡ್ಬೇಕಾಗಿ ಇವತ್ತು ಬೀದರ್ ಜಿಲ್ಲೆ ವತಿಯಿಂದ ಕೇಳ್ಕೊತಾ ಇದ್ದೀವಿ. ಈಗಾಗಲೇ ಸಮಯ ಬಹಳವಿದೆ, ನಾನು ಎರಡು ಮಾತಿಗೆ ವಿರಾಮ ಹೇಳ್ತೇನೆ. ಜೈ ಕಿರ್.
పాస్టర్ ಅಂತ ప్రవీణ్ పంగడ్ గారు ಒಂದು ಆಂಧ್ರ ಪ್ರದೇಶದಲ್ಲಿ ಒಂದು ಮರ್ಡರ್ ಆಗಿದೆ. ಅದಕ್ಕೆ వాళ్ళు ఉన్న చీఫ్ మినిస్టర్ చంద్రబాబు నాయుడు గారు, డిప్యూటీ చీఫ్ మినిస్టర్ పవన్ కళ్యాణ్ గారు వాళ్ళు ఇంటి మీద పోయి మనం ఆంధ్ర కూడా కర్ణాటకలో పోయి వాళ్ళ ఇంటి మీద ధరణి కూంచి మనం అక్కడి నుంచి మాకు న్యాయ దొరకక మనము ఉత్తర కర్ణాటక ఉత్తర కర్ణాటక జనం పోయి అక్కడ పోరాటం చేస్తాం. వాళ్ళు మర్డర్ చేసినారు, వాళ్ళకి అన్యాయం చేసినారు, వాళ్ళದು డెడ్ బాడీ కూడా లేదు అక్కడ. అందుకే ఒక red colour car toll gate నుంచి పోయి మళ్ళా టోల్ గేట్ సీసీ ఫుటేజ్ రాలేదని చెప్తున్నా. అందుకే ఇక్కడ మా అనిల్ జాదవ్ అన్న తర బీదర్ మనం ర్యాలీ చేస్తున్నాము. అంబేద్కర్ సర్కిల్ టీసీ నుంచి వచ్చిన మా అన్న బ్రదర్ కి.
ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ.